ಅದ್ದೂರಿಯಿಂದ ನೆರವೇರಿದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಡಾಕ್ಟರ್ ಸಂಜೀವ್ ಕುಮಾರ್ ಅತ್ತಿವಾಳೆ ಅಭಿಮತ. ಅತ್ತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನ ಬೀದರ್ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ನಿಮಿತ್ತ ಉಪನ್ಯಾಸ ಸಾಂಸ್ಕೃತಿಕ ಸನ್ಮಾನ ಸಮಾರಂಭ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಷ.ಬ್ರ. ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಹಿರೇಮಠ ಸಂಸ್ಥಾನ ಬೇಮಳಖೇಡ ಗೊರಾಟ್ ಬೀದರ್ ಪೂಜ್ಯರು ವಹಿಸಿದ್ದರು. ಉದ್ಘಾಟಕರಾಗಿ ಶ್ರೀ ಬಿ.ಎಚ್. ನಿರುಗುಡಿ ಸದಸ್ಯರು ಕನ್ನಡ ಪುಸ್ತಕ ಪ್ರಾಧಿಕಾರ ಬೆಂಗಳೂರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಸಂಜೀವ್ ಕುಮಾರ್ ಅತ್ತಿವಾಳೆ ಸಹಾಯಕ ನಿರ್ದೇಶಕರು ಕನ್ನಡ ಸಾಹಿತ್ಯ ಪರಿಷತ್ ಬೀದರ್. ವಿಶೇಷ ಉಪನ್ಯಾಸಕರಾಗಿ ಪ್ರಕಾಶ್ ದೇಶಮುಖ್ ಯುವ ಚಿಂತಕರು ಹಾಗೂ ಶಿಕ್ಷಕರು ಸಂತಾಪುರ್. ಮುಖ್ಯ ಅತಿಥಿಗಳಾಗಿ ಪುಂಡಲಿಕ್ ರಾವ್ ಇಟಕಂಪಳ್ಳಿ ನಿವೃತ್ತ ಅಧಿಕಾರಿಗಳು ಬೀದರ್. ಸುರೇಶ್ ಚನ್ನಶೆಟ್ಟಿ ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್. ಸಿದ್ದರಾಮ ಸಿಂಧೆ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್. ಶ್ರೀ ಭಾರತಿ ವಸ್ತ್ರದ ಅಧ್ಯಕ್ಷರು ಕರ್ನಾಟಕ ಲೇಖಕಿಯರ ಸಂಘ ಬೀದರ್. ಶ್ರೀ ನಿಜಾಮುದ್ದೀನ್ ನಿವೃತ್ತ ಪ್ರಾಚಾರ್ಯರು ಬೀದರ್. ಶ್ರೀ ಸುಮಂತ್ ಕಟ್ಟಿಮನಿ ಲೆಕ್ಕಾಧಿಕಾರಿಗಳು ಚೆಸ್ಕಾಂ ಬೀದರ್. ವಿಜಯಕುಮಾರ್ ಸೋನಾರೆ, ಸಿದ್ದಪ್ಪ ಮುಲಗಿ, ಗೀತಾ ಎಸ್ ಗಡ್ಡಿ, ಉಮಾಕಾಂತ್ ಮಿಸ್, ಸಂಗಮೇಶ್ ಬಿರಾದಾರ್, ಸುನೀಲ್ ಬಾವಿಕಟ್ಟಿ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷರಾಗಿ ಆಗಮಿಸಿದ ಸಂಜೀವ್ ಕುಮಾರ್ ಅತ್ತಿವಾಳೆ ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯ ಶ್ರೀಗಳು ಮಾತನಾಡಿದರು. ಸನ್ಮಾನಿತರಾಗಿ ಆಗಮಿಸಿದ ಶ್ರೀಕಾಂತ್ ಬಿರಾದಾರ್, ವೆಂಕಟರಾಮ್ ಮೆಹಂದಿ, ಜಿ ಬಾಬುರಾವ್, ಸುಜಾತಾ ಪೂಜಾರಿ, ಕಾಶಪ್ಪ ಚಕ್ಕಾರೆ, ಬಾಲಾಜಿ ಬೈರಾಗಿ, ಮಹೇಶ್ ಮಂಗ, ರಾಜಪ್ಪ ಸೋನಿ, ಬಾಲಾಜ್ ಪವಾರ್, ನಾಗರಾಜ್ ಉಪ್ಪಿನ್, ಅನಿಲ್ ಕುಮಾರ್ ದೇಶ್ಮುಖ್ ಅನೇಕ ಗಣ್ಯಮಾನ್ಯರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಸ್ವಾಗತ ಕಾರ್ಯಕ್ರಮವನ್ನು ಲಕ್ಷ್ಮಣ್ ಮೇತ್ರಿ, ನಿರೂಪಣೆಯನ್ನು ದಿಲೀಪ್ ಕುಮಾರ್ ಮೋಘ್, ವಂದನಾರ್ಪಣೆ ಅಜಿತ್ ಎನ್ ನೆರವೇರಿಸಿಕೊಟ್ಟರು. News bureau George Bidar.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಳೆ ಕರೆದಾವೆ ಕೈಯ ಬಳೆ ಬಿರಿದಾವೆ ನಿನ್ನ ನಗೆ ಮುಗುಳೆ, ಬಿರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋರಣ ಕೋಲು ಕೋಲು ಕೋಲೆ ಕೋಲೆ ಕೋರಣ ಕೋಲೆ ಕೋರಣ ಕೋಲೆ ಕೋಲೆ ಕೋರಣ ಕೋಲೆ.
ಹಿರಿಯರೇ, ಸಾಹಿತಿಗಳೇ, ವಿವಿಧ ಸಂಘಟನೆಯ ಎಲ್ಲ ಮುಖ್ಯಸ್ಥರೇ ಮತ್ತು ಈ ಸಮಾರಂಭವನ್ನು ಅತ್ಯಂತ ಯಶಸ್ವಿಗೊಳಿಸಲಿಕ್ಕೆ ಆಗಮಿಸಿರುವಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅವರು ಸಮಯದಾಸವನ್ನು ಅಂದರೆ ಮಾತಾಡದೇನೆ ನಮಗೆ ಅದನ್ನು ನೀಡಿದ್ದಾರೆ. ಆ ಎಲ್ಲ ಆಗಮಿಸಿರುವಂಥ ಎಲ್ಲ ಎಲ್ಲ ಹಿರಿಯರಿಗೆ ಕೂಡ ನಾನು ಪ್ರತಿಷ್ಠಾನದ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳಿ, ಮುಂದಿನ ದಿನಗಳಲ್ಲಿ ಗಡಿಭಾಗ ಬೀದರ್ನಲ್ಲಿ ಅನೇಕ ರೀತಿಯ ಸಾಹಿತ್ಯಿಕ, ಸಾಂಸ್ಕೃತಿಕ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ನಾನು ಕರ್ನಾಟಕ ಸರ್ಕಾರದ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕನಾಗಿ, ರಾಜ್ಯ ಸಮಿತಿಯ ಸದಸ್ಯನಾಗಿ ಕೂಡ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋನಿದ್ದೇನೆ. ಈಗ ಮುಂದಿನ ದಿನಗಳಲ್ಲಿ ಜನವರಿ ಅಥವಾ ಡಿಸೆಂಬರ್ನಲ್ಲೇ ಒಂದು ರಾಜ್ಯ ಮಟ್ಟದ ಗಡಿ ಕನ್ನಡಿಗರ ಸಮಾವೇಶವನ್ನು ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ತಮ್ಮೆಲ್ಲರ ಒಂದು ಪ್ರೀತಿಯ ಸಹಕಾರ ನಮ್ಮ ಜೊತೆ ಇರಬೇಕು. ನಾವು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ಕೂಡಿರುತ್ತದೆ. ಜೊತೆಗೆ ಕನ್ನಡ ಕಟ್ಟುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಾಮಾಣಿಕ ಹೆಜ್ಜೆಗಳನ್ನು ಇಡ್ತಕ್ಕಂಥ ನಿಟ್ಟಿನಲ್ಲಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನ ಇರ್ಬೋದು. ನಾನು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕೂಡ ಇಲ್ಲಿಯ ಜನರಿಗೆ ಗಡಿಭಾಗದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿ. ತಾವೆಲ್ಲರೂ ಕೂಡ ದಯವಿಟ್ಟು ಸಮಯ ಒಂದು ಸದುಪಯೋಗವನ್ನು ಮಾಡಿಕೊಂಡು ಇವತ್ತು ನಮಗೆ ಸಮಯದ ದಾಸೋಹವನ್ನು ಕೂಡ ತಾವೆಲ್ಲರೂ ಉಪಸ್ಥಿತರಿದ್ದು ಆ ಕಲಾವಿದರಿಗೆ ಒಂದು ಬೆಂಬಲವಾಗಿ ನಿಂತು ಅವರ ಒಂದು ಕಲಾಸಕ್ತರಿಗೆ ನಾವು ಬೆಂಬಲಿಸೋಣ. ಮತ್ತು ತಮ್ಮೆಲ್ಲರೂ ಕೂಡ ಉಳಿದಂಥ ಎಲ್ಲ ಮಹನೀಯರಿಗೆ ಈ ವೇದಿಕೆಯಿಂದ ಸನ್ಮಾನ ಕೂಡ ನಡೆಯಲಿದೆ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಸಾಹಿತ್ಯ ಸಂಘಟಕರು ಮತ್ತೆಲ್ಲ ಹಿರಿಯರು ತಾವೆಲ್ಲರೂ ಕೂಡ ಒಂದು ಮಾತನಾಡದೆ ತಮ್ಮ ಎಲ್ಲ ಒಂದು ಮೌನದ ಮೂಲಕ ನೀವೇನು ಅನೇಕ ಮಾತುಗಳು ಆಡಿದ್ದೇವೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರೆಲ್ಲರನ್ನೂ ಕೂಡ ನಾನು ಮಾತಿನ ಮಂಟಪಕ್ಕೆ ಕರಿತಕ್ಕಂಥ ಕಾರ್ಯಕ್ರಮಗಳು ಕೂಡ ಇವೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡೋನಿದ್ದೇನೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಇವತ್ತು ಎಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ನಮ್ಮ ಕಾರ್ಯಚಟುವಟಿಕೆಗೆ ಬೆಂಬಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಪ್ರತಿಷ್ಠಾನದ ಪರವಾಗಿ ಮತ್ತೊಂದು ಸರ್ತಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಪೂಜ್ಯರು ಕೂಡ ಸಾಕಷ್ಟು ಸಮಯವನ್ನು ನೀಡಿದ್ದಾರೆ. ಅವರ ಒಂದು ಆಶೀರ್ವಚನ ಹೀಗಾಗಿ ಸಮಾಜಕ್ಕಾಗಿ ಇನ್ನಷ್ಟು ಹೆಚ್ಚಿನ ಒಂದು ಸೇವೆ ಕೊಡುವಂತರಾಗಿ ಅವರಿಗೆ ಪ್ರೇರಣೆ ಸಿಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಎಲೆಮರೆ ಕಾಯಿ ಇದ್ದುಕೊಂಡು ಅಂಥವ್ರಿಗೆ ಕೂಡ ಗುರುತಿಸುವಂಥ ವ್ಯಕ್ತಿಗಳು ಕೂಡ ಇದ್ದಾರೆ ಅಂತಕ್ಕಂಥದ್ದು ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇನೆ. ವಿಶೇಷವಾಗಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನ ಕೇವಲ ಒಂದು ವರ್ಷ ಆಯಿತು ನಾನು ಇದನ್ನು ಸ್ಥಾಪನೆ ಮಾಡಿ. ಇವತ್ತು ಇದು ಎರಡನೇ ಕಾರ್ಯಕ್ರಮ ರಂಗಮಂದಿರದಲ್ಲಿ ಜರುಗ್ತಾ ಇದೆ. MG ಗಂಗನಪಳ್ಳಿಯವರ ಅಭಿನಂದನಾ ಗ್ರಂಥ ಭಾವಗಂಗೆ ಆ ಕಾರ್ಯಕ್ರಮ ಕೂಡ ಇದೇ ರಂಗಮಂದಿರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿತ್ತು. ಇವತ್ತು ನಾನು ಬಿಡುವಿಲ್ಲದ ಸಮಯದ ಮಧ್ಯೆ ಕೇವಲ ಒಂದು ವಾರದಲ್ಲಿ ಮಾತ್ರ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೆ. ಆದರೂ ಕೂಡ ಇಷ್ಟೊಂದು ಜನ ತಾವೆಲ್ಲರೂ ಕೇವಲ ಒಂದು ದೂರವಾಣಿ ಸಂದೇಶದ ಮೂಲಕ ಆಗಮಿಸಿ ಇವತ್ತು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ಬಹಳಷ್ಟು ಚಿರಋಣಿಯಾಗಿದ್ದೇನೆ ಮತ್ತು ಮುಂದಿನ ಅನೇಕ ಕಾರ್ಯಕ್ರಮಗಳಿಗೆ ಈ ಒಂದು ಕಾರ್ಯಕ್ರಮ ಒಂದು ಪ್ರೇರಣಾ ಶಕ್ತಿಯನ್ನು ತುಂಬಿದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ,
ಕ್ಷಮೆ ಇರಲಿ, ನಾ ಯಾಕೆ ಬಂದಂದ್ರೆ ಅತ್ತಿಹೊಳೆ ಸರಿ ಅಭಿಮಾನ ಹೇಳ್ತೀನಿ. ನಾವೊಂದು ವಿನಂತಿ, ಇಲ್ಲಿವರೆಗೆ ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ್ದು ಭಾಳ ಹೆಮ್ಮೆಯ ಸಂಗತಿ. ರಾಜ್ಯೋತ್ಸವ ಪ್ರಶಸ್ತಿ ಬೆಂಗಳೂರಲ್ಲಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಜನ ಭಾಳ ಖುಷಿ ಇರ್ತೀವಿ. ಇಲ್ಲೊಂದು ಸಮಿತಿ ಮಾಡ್ಕೊಂಡಿದ್ದಾರೆ ಬೀದರಲ್ಲಿ, ನಾಗರಿಕ ಸನ್ಮಾನ ಸಮಿತಿ ಅಂತ ಹೇಳಿ. ಆ ಸನ್ಮಾನ ಸಮಿತಿಯವರಿಗೆ ನಾನು ನೇರವಾಗಿ ನಿಮ್ಮ ಮೂಲಕ ಆಗಲಿ ನನ್ನ ಮೂಲಕ ಆಗಲಿ ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಒಬ್ಬ ಶ್ರೀಮಂತರಿಗೆ ಸಿಕ್ತು ಅಂದ್ರೆ ನಾಗರಿಕ ಸನ್ಮಾನ ಸಮಿತಿ ರಂಗಮಂದಿರದಲ್ಲಿ ಮಾಡ್ತಾರೆ. MP ಗೆದ್ದರೆ
ಬಳೆ ಕರೆದಾವೆ ಕೈಯ ಬಳೆ ಬಿರಿದಾವೆ ನಿನ್ನ ನಗೆ ಮುಗುಳೆ, ಬಿರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲನ ಕೋಲು ಕೋಲು ಕೋಲೆ ಕೋಲೆ ಕೋಲನ ಕೋಲೆ ಕೋಲನ ಕೋಲೆ ಕೋಲೆ ಕೋಲನ ಕೋಲೆ.
MLA ಗೆದ್ದರೆ ಸನ್ಮಾನ ಸಮಿತಿ ಮಾಡ್ಕೊಂಡು ಮಾಡ್ತಾರೆ. ಆದರೆ ಇಂಥ ಗರೀಬ ಮಂದಿಗೆ ಸಿಕ್ಕಾಗ ಅವ್ರು ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆ. ಅದಕ್ಕಾಗಿ ನಾನು ನಿಮ್ಮ ಅತ್ತಿಹೊಳೆಯವ್ರಿಗೆ ಹೇಳ್ತಾ ಇದ್ದೀನಿ, ಸರ್, ನಾವೆಲ್ಲ ಭಿಕ್ಷಾ ಬೇಡಿಯವ್ರಿಗೆ ಸನ್ಮಾನ ಮಾಡೋಣ. ಯಾಕಂದರೆ ಅಂಥ ನಾಗರಿಕ ಸನ್ಮಾನ ಸಮಿತಿ ನಾವು ಧಿಕ್ಕರಿಸ್ಬೇಕು. ಯಾಕಂದರೆ ಯಾವಾಗಲೂ ಕೂಡ ಇಂಥ ಬಡವರು ಸಿಕ್ಕಾಗ ಶರಣಪ್ಪ ಭೂತರಿ ಸಿಗುತ್ತೆ, ಅವ್ರಿಗೆ ಸನ್ಮಾನ ಮಾಡಲಿಲ್ಲ. ನರಸಪ್ಪ ಭೂತರಿ ಸಿಗುತ್ತೆ, ಅವ್ರಿಗೆ ಸನ್ಮಾನ ಮಾಡಿಲ್ಲ. ಈ ನಮ್ಮ ವಾಗ್ಮೂರಿಗೆ ಸಿಕ್ಕಿದ ಅವ್ರಿಗೆ ಮಾಡಿಲ್ಲ. ನಮ್ಮ ಶರಣಪ್ಪ ಡಪ್ಪರವ್ರು ಸಿಕ್ತು ಅವ್ರಿಗೆ ಮಾಡಿಲ್ಲ. ಇಲ್ಲಿರ್ತಕ್ಕಂಥ ಭಾಗ್ಯಪ್ಪರಿಗೆ ಸಿಕ್ತು, ಓಕೆ, ಗುರುಗಳರ ಮಾಡೋಣ. ಬಾರ್ಕೋಡಪ್ಪರಿಗೆ ಸಿಕ್ತು, ಅವರು ಗುರುವಾಗ ಮಾಡೋಣ. ಬಲೂರು ಸಿಂಗ್ ಅವರ ಸಾಹುಕಾರ ಅವ್ರಿಗೆ ಮಾಡಿದ್ದಾರೆ. ನನ್ನ ವಿನಂತಿ ಏನಂತಂದರೆ, ನೋವೇನೆಂದರೆ, ಬೀದರ್ ಜಿಲ್ಲೆಯಲ್ಲಿ ಕನ್ನಡ ಪರ ಸಂಘಟನೆಯನ್ನು ಖಂಡಿಸ್ತೀನಿ. ಯಾಕಂದರೆ ರಾಜ್ಯ ಉತ್ಸವ ಪ್ರಶಸ್ತಿ ಸಿಕ್ಕವರಿಗೆ ನೀವು ಟ್ರ್ಯಾಕ್ಟರ್ದಾಗ ಅದ್ರಾಗ ಇದ್ರ ಮೆರವಣಿಗೆ ತಂದಾಗ ಮಾತ್ರ ನಿಮಗೆ ಬೀದರ್ ಜಿಲ್ಲೆಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ತದೆ. ಸುಮ್ಮನೆ ನಾನು ಕನ್ನಡ ಪರ ಸಂಘಟನೆ ಮಾಡಿದ್ದೀನಿ, ಹೋರಾಟ ಮಾಡಿದ್ದೀನಿ ಅಂತ ನೀವು ಅಪೇಕ್ಷೆ ಹಾಕ್ತೀರಿ. ನಾನು ಕಳಕಳಿ ವಿನಂತಿ ಅದ. ಚನ್ನಶೆಟ್ಟಿಯವ್ರು ಎದ್ದು ಹೋದರು, ಚನ್ನಶೆಟ್ಟಿ ವಿನಂತಿ ಮಾಡ್ಕೋತೀನಿ, ಅತ್ವಾಳೆಯವರೇ, ನಾವು ನೀವು ಒಂದು ಕೂಡಿ ಇದು ಎಷ್ಟು ಜನ 100 ಜನ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದು ಕೂಡ ಇಲ್ಲೆಲ್ಲ ಇರ್ತಕ್ಕಂಥ ಮಾನ್ಯರ ಹತ್ರ 10-10 ರೂಪಾಯಿ ಭಿಕ್ಷೆ ತಗೊಂಡು ಇಂಥ ಮಾನ್ಯರಿಗೆ ಸನ್ಮಾನ ಮಾಡೋಣ ಅಂತೇಳಿ ನಿಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ನಂಗೆ ನೋವು ಅಂತಂದರೆ, ಇಂಥವ್ರಿಗೆ ಮಾತ್ರ ಸನ್ಮಾನ ಮಾಡಿದಾಗ ಮಾತ್ರ ಅವ್ರು ಒಂದು 100 ದಿನ ಬದುಕ್ತಾರೆ. ಏನೋ ಅವ್ರು ಕರಟಿಗೆ ಮಾಡ್ರೇನು? ಅವರೆಲ್ಲ ಆ ಪೂಜೆಯಲ್ಲಿ ದೊಡ್ಡ ದೊಡ್ಡ ಮಂದಿಗೆ ಸನ್ಮಾನ ಮಾಡಿ ಅಂಥವ್ರು ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ನಾಗರಿಕ ಸನ್ಮಾನ ಸಮಿತಿಗೆ ಅಂತೇಳಿ ನಾನು ಈ ಮೂಲಕ ಎಚ್ಚರ ಕೊಡ್ತಾ ಇದ್ದೀನಿ. ನಾನು ಹೆದರೋದಿಲ್ಲ. ಯಾವ ನಾಗರಿಕ ಸನ್ಮಾನ ಸಮಿತಿ ಇರಲಿ ಯಾವುದೇ ಇರಲಿ, ನಾ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಅಂಥವ್ರಿಗೆಲ್ಲ ಕೂಡ ಮಾಡಿರಿ ಅಂತಕ್ಕಂಥ ನನ್ನ ವಿನಂತಿ ಇದೆ. ಇಂಥವ್ರಿಗೆ ಮಾಡಿದಾಗ ಮಾತ್ರ ನಿಮಗೆ ನಾಗರಿಕ ಸನ್ಮಾನ ಸಮಿತಿ ಗೌರವ ಬರ್ತದೆ. ಇವತ್ತು ಅತ್ತಿಹೊಳೆ ಸರ್ ನಾಗ ಇವ್ರಿಗೆ ಮಾಡ್ತೀನಿ ಅಂದ್ರೆ ಅತ್ತಿಹೊಳೆ ಸರಿಗೆ ಬೈತಿದ್ದು ನಾನು. ಇವತ್ತು ಭಾಳ ಸಂತೋಷದಿಂದ ಅವ್ರಿಗೆ ಕರೆಸಿ ಸನ್ಮಾನ ಮಾಡೋದಕ್ಕಾಗಿ ವಂದನೆ ಅದನ್ನ ಹೇಳಿ ಕ್ಷಮೆ ಇರಲಿ. ನಾನು ನೇರವಾಗಿ ಬಂದು ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಕ್ಷಮೆ ಕೇಳಿ ಮಾತಾಡೋದಕ್ಕಾಗಿ ವಂದನೆ, ನಮಸ್ಕಾರ.
ಸಕ್ರಿಯ ಮತ್ತು ಎಲ್ಲ ಪ್ರೀತಿಯ ಸನ್ಮಾನಿತ ಸಾಧಕರೇ, ಸಮಯ.
ಶಕೆ ಬಂದ ನೀನು ಬಾರೆ ತಂಗಿ, ಇವಳಂತ ಚೆಲುವನಿಲ್ಲ ನೋಡುವಾರೆ ಇವಳ.
ನೀನು ಬಾರೆ ತಂಗಿ, ಇವನಂತ ಚೆಲುವನಿಲ್ಲ ನೋಡು ಬಾರೆ. ಹೆಗಲಲ್ಲಿ ಮಾತಿನರ ಗಿರಿಯು ಕಾಣೆ, ಕೆಮ್ಮುಗಿಲಂತೆ ಕಾವಿಯ ಬಲ್ಲಿ ಕಾಣೆ. ಹೆಗಲಲ್ಲಿ.
ಶ್ರೀ ಕನ್ನಡ ಗೆಲ್ಗೆ ಅತಿವಾಳ ಸಾಂಸ್ಕೃತಿಕ ಸಂಘ ಬೀದರ್ನಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಮತ್ತು ಉಪನ್ಯಾಸ ಮತ್ತು ಸಾಂಸ್ಕೃತಿಕವಾದ ಚಟುವಟಿಕೆ ನಿಜವಾಗಿಯೂ ಕಲ್ಯಾಣ ನಾಡಿನಲ್ಲಿ ಇವತ್ತು ಮನೆ ಮನೆಗಳಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮವನ್ನು ಮಕ್ಕಳಿಗೆ ಮನರಂಜಿಸುವುದು ಅಷ್ಟೇ ಅಲ್ಲ, ನಮ್ಮ ಕನ್ನಡ ಭಾಷೆಯ ಬಗ್ಗೆ, ನಮ್ಮ ಕನ್ನಡ ನುಡಿಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಅಷ್ಟೇ ಅಲ್ಲದೆ ಬೀದರ ಒಂದು ಜಿಲ್ಲೆಗೆ ಇದೊಂದು ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ನಿಜವಾಗಿಯೂ ಅತಿವಾಳ ಸಾಂಸ್ಕೃತಿಕ ಒಂದು ಈ ಸಂಘ ಏನು ಕೆಲಸ ಮಾಡ್ತಕ್ಕಂಥ ಬೀದರ್ದಲ್ಲಿ ನಿಜವಾಗಿಯೂ ಒಂದು ಅದ್ಭುತವಾದಂಥ ಈ ಸಂಸ್ಥೆ ಮಾಡುವಂಥ ಕೆಲಸ ಆಗಿದೆ. ಅಷ್ಟೇ ಅಲ್ಲದೆ ಅನೇಕ ಯುವ ಬರಹಗಾರರಿಗೆ, ಪ್ರತಿಭೆಗಳಿಗೆ, ಮಕ್ಕಳಿಗೆ ಕೂಡ ಭಾಳ ಒಂದು ರೀತಿಯ ಪ್ರೇರಣಾದಾಯಕವಾಗಿರ್ತಕ್ಕಂಥ, ಅಷ್ಟೇ ಅಲ್ಲದೆ ಉತ್ತಮವಾದ ಮಾರ್ಗದರ್ಶಕನೂ ಆಗಿದೆ. ಯಾಕಂದರೆ ಇವತ್ತು ಕರ್ನಾಟಕ ರಾಜ್ಯೋತ್ಸವದ ಮುಖಾಂತರವಾಗಿ ಕಾರ್ಯಕ್ರಮ ನಿಜವಾಗಿ ಪ್ರಪ್ರಥಮವಾಗಿರ್ತಕ್ಕಂಥ ಇವತ್ತು ಅತಿವಾಳೆ ಸಂಸ್ಕೃತಿ ಸಂಘ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಆಗಿದೆ. ಮತ್ತು ಅಷ್ಟೇ ಅಲ್ಲದೆ ಕೂಡ ಬರುವ ದಿನಗಳಲ್ಲಿ ಕೂಡ ಇವತ್ತು ಅತಿವಾಳೆ ಸಂಸ್ಕೃತಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ ಸರ್ ಕೂಡ ಇನ್ನೂ ಕೂಡ ಉತ್ತಮ ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಅವರ ಮನದಾಶೆ ಇದೆ. ಆದರೂ ಕೂಡ ಒಬ್ಬ ವ್ಯಕ್ತಿ ಒಂದು ವಾರದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗಿಯೂ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ, ಆ ದೇವರು ಕೊಟ್ಟಿರ್ತಕ್ಕಂಥ ಪ್ರತಿಭೆ ಅಂತ ಹೇಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಅವರು ಮಾಡುವಂಥ ಕಾರ್ಯ ಇನ್ನೂ ಕೂಡ ಭಾಳಷ್ಟು ಮಟ್ಟಿಗೆ ಈ ಜಿಲ್ಲೆಗೆ ಮಾದರಿ ಆಗಲಿ ಅನ್ನುವಂಥ ಬಯಕೆಯನ್ನು ಮತ್ತು ಕನ್ನಡ ಮನಸ್ಸುಗಳನ್ನು ಒಂದುಗೂಡಿಸುವಂಥ ಕೆಲಸವೂ ಕೂಡ ಇವತ್ತು ಅತಿವಾಳೆ ಅವರು ಸರ್ ಅವರು ಮಾಡುವಂಥ ಕೆಲಸ ಇದೆ. ಎಲ್ಲರಲ್ಲಿ ಕೂಡ ಅವರಲ್ಲಿ ಯಾವ ಭೇದ ಭಾವ ಇರಲಾರದೆ ಎಲ್ಲರನ್ನೂ ಕೂಡಿಸುವಂಥ ಕೆಲಸ ಅವರಲ್ಲಿದೆ. ಎಂಥ ವೈರಿ ಏನಿದ್ದರೂ ಕೂಡ ಅವರ ಇರ್ತಕ್ಕಂಥ, ಆದರೂ ಕೂಡ ಅವರನ್ನು ಒಂದನ್ನು ಪ್ರೀತಿಯಿಂದ ಬಸವಣ್ಣನವರ ತತ್ವವನ್ನು ಅವರ ನಿಜವಾದಂಥ ಬದುಕಿನಲ್ಲಿ ಅನುಸರಿಸಿಕೊಂಡು ಬರ್ತಕ್ಕಂಥ ಇವತ್ತು ಈ ಅತಿವಾಳ ಸಂಸ್ಕೃತಿ ಸಂಘ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ಇನ್ನೂ ಕೂಡ ಅವರ ಹೆಚ್ಚು ಮುಂದೆ ಕೂಡ ಈ ರೀತಿ.
ಶ್ರೀಗನ್ನಡಂ ಗೆಲ್ಗೆ ಶ್ರೀಗನ್ನಡಂ ಬಾಳ್ಗೆ ಹೇಳುತ್ತಾ ಇಂದು ಅತಿವಾಳೆ ಸಂಸ್ಕೃತ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ ಇವರು ಭಾಳ ಅದ್ಭುತವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮ ಹೀಗೆ ಮುಂದುವರಿಯಲಿ. ಕನ್ನಡಕ್ಕಾಗಿ ಹಗಲಿರುಳು ಆಲ್ರೆಡಿ ಇವರು 20 ವರ್ಷದಿಂದ ಇವರು ಈ ಕನ್ನಡಕ್ಕಾಗಿ ಹಗಲಿರುಳು ದುಡಿತಾ ಇದ್ದಾರೆ. ಮತ್ತು ಹೀಗೆ ಇದೇ ಥರ ಮುಂದೆ ಹೀಗೆ ದುಡಿದು ಕನ್ನಡಕ್ಕಾಗಿ ತನ್ನ ತನು ಮನ ಧನವನ್ನು ಅರ್ಪಿಸುತ್ತಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ. ಮೊಹಮ್ಮದ್ ವಕೀಲ್ ಪಟೇಲ್, ಬೀದರ್.
ಮಾಡಲಿ ಅಂತಕ್ಕಂಥ ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಈ ಬೀದರ್ ಜಿಲ್ಲೆಯ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನನ್ನ ಹೆಸರು ಉಮಾಕಾಂತ್ ಮೀಸೆ, ನಾನು ಕನ್ನಡ ಪ್ರಗತಿ ಸಂಘದ ಅಧ್ಯಕ್ಷನಾಗಿದ್ದೇನೆ.
ಆತ್ಮೀಯ ಕನ್ನಡಾಭಿಮಾನಿಗಳಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಇಂದು ಪೂಜ್ಯ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ನಡೆದಂಥ ಉಪನ್ಯಾಸ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸನ್ಮಾನ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ಜರುಗಿದ್ದು, ಪೂಜ್ಯ ರಾಜಶೇಖರ್ ಶಿವಾಚಾರ್ಯರ ಒಂದು ಸಾನ್ನಿಧ್ಯದಲ್ಲಿ ಪ್ರಕಾಶ್ ದೇಶ್ಮುಖ್ ಅವರು ಬಹಳ ಅದ್ಭುತವಾಗಿ ಕನ್ನಡದ ಕುರಿತಾಗಿ ಮಾತನಾಡಿದ್ದಾರೆ. ಜೊತೆಗೆ ಉದ್ಘಾಟಕರಾಗಿ ಕಲಬುರಗಿಯ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಬಿ.ಎಚ್. ನಿರುಗುಡಿ ಅವರು ಉದ್ಘಾಟಿಸಿ ಕನ್ನಡದ ಪ್ರಸ್ತುತ ಸಂದರ್ಭದಲ್ಲಿ ಅದರ ಬೆಳವಣಿಗೆ ಮತ್ತು ಮುಂದಿನ ಕವಲು ದಾರಿಗಳ ಕುರಿತಾಗಿ ಮಾತನಾಡಿದ್ದಾರೆ. ಅನೇಕ ಜನ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಕಾರ್ಯ ಮಾಡ್ತಕ್ಕಂಥ ಮಹನೀಯರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮವು ಗಡಿನಾಡಿನಲ್ಲಿ ಕನ್ನಡ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಗಡಿನಾಡಿನಲ್ಲಿ ನಿರಂತರವಾಗಿ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಲೆಮರೆಕಾಯಂತೆ ಕಾರ್ಯನಿರ್ವಹಿಸ್ತಕ್ಕಂಥ ಸಾಹಿತಿ ಕಲಾವಿದರನ್ನು ಗುರುತಿಸಿ ಮುಖ್ಯವಾಹಿನಿಗೆ ತಂದು ಅವರಿಗೆ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಕಾರ್ಯವನ್ನು ನಮ್ಮ ಒಂದು ಪ್ರತಿಷ್ಠಾನ ಹಾಗೂ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾಗಿ ಈ ಭಾಗದ ಗಡಿ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಅನೇಕ ರಚನಾತ್ಮಕ ಮತ್ತು ರಚನಾತ್ಮಕ ಹಾಗೂ ಸಾರ್ಥಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಬಹಳ ಪ್ರೇರಣಾದಾಯಕ ಕಾರ್ಯಕ್ರಮ ಆಗಿದೆ. ಮುಂದಿನ ದಿನಗಳಲ್ಲಿ ಬೀದರ್ನಲ್ಲಿ ಇಂಥ ಅದ್ಭುತ ಕಾರ್ಯಕ್ರಮಗಳನ್ನು ಆಯೋಜಿಸಲು ನಿರ್ಧರಿಸಿದ್ದು, ಎಲ್ಲ ಕನ್ನಡ ಅಭಿಮಾನಿಗಳು ತಮ್ಮ ಸಲಹೆ, ಸಹಕಾರ, ಮಾರ್ಗದರ್ಶನ ಕೊಡಬೇಕೆಂದು ಈ ಮೂಲಕ ವಿನಂತಿಸುತ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ, ಅಧ್ಯಕ್ಷರು, ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಸದಸ್ಯರು, ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು. ಧನ್ಯವಾದಗಳು.
ತಪರಿತರು. ಪರಿಶುದ್ಧ ಮನವುಳ್ಳ ಕನ್ನಡಾಂಬೆಯ ಸಾರಥಿ, ದೇಹದಾನದಿಂದ ಮಾನವೀಯತೆ ತೋರಿದ ಮೂರ್ತಿ. ಇವರ ವ್ಯಕ್ತಿತ್ವಕ್ಕೆ ಲಭಿಸಿದ ಗೌರವ ಡಾಕ್ಟರೇಟ್ ಪದವಿ. ಇವರೊಬ್ಬ ಕನ್ನಡ ಸಾರಸ್ವತ ಲೋಕಕ್ಕೆ ಮೇಧಾವಿ ಆಗಿರುವ ಹಲವು.
ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ.
ನಾವು ನೀವು ಅವರೆಲ್ಲರೂ.
ಮಾತೆ ತೂಟವರಿಗೆ ತೂಟೆ ಉಪನ್ಯಾಸ ಶ್ರೀ ವಿಜಯಕುಮಾರ್ ಸೋನಾರೆ. ಜಿಲ್ಲೆಗೆ ಮತ್ತು ನಾಡಿಗೆ ಕೀರ್ತಿಯನ್ನು ತಂದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಅತಿವಾಳೆ ಪ್ರತಿಷ್ಠಾನದ ಅಧ್ಯಕ್ಷರು ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ ಸರ್ ಅವರಿಗೆ ಪರಮೊಂದಿಗೆ ಪ್ರೇಕ್ಷಕರು, ಕಲಾವಿದರು, ಅಭಿಮಾನಿಗಳು.
ಇಂದಿನ ವಿಶೇಷ ಉಪನ್ಯಾಸ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ಮಡಿಯೇ ಗಂಧದ ಚಂದದ ನಾತೆ.
ವಿಶೇಷ ಸನ್ಮಾನವನ್ನ ಎಲ್ಲರಿಗೂ ಮಾಡ್ತಾ ಇದ್ದೇವೆ. ದಯವಿಟ್ಟು ಹೆಸರು ಕರೆದವರು ವೇದಿಕೆ ಕಡೆ ಬರ್ಬೇಕಂತ ವಿನಂತಿ. ಶ್ರೀಕಾಂತ್ ಬಿರಾದರ್, ಜಿ ಬಾಬುರಾವ್, ಸುಜಾತಾ ಪೂಜಾರಿ, ಡಾಕ್ಟರ್ ರಾಜ್ಕುಮಾರ್ ಅಲ್ಲೂರೆ, ಕಾಶಪ್ಪ ಚಕಾರೆ, ಜಗದೀಶ್ವರ ಬಿರಾದಾರ್, ಚಂದ್ರಕಾಂತ್ ವಿರಾಟೆ, ವಕೀಲ್ ಅಹಮದ್ ಪಟೇಲ್, ಸುಧಾಜಿ, ರಾಯ್ಸ್ ಫಾತ್. ಚಪ್ಪಾಳೆ ಚಪ್ಪಾಳೆ ಸಂಘ ಹಾಕ್ಬೇಕು ಸರ್ ಪ್ಲೀಸ್. ಕರೆದಾಗ ದಯವಿಟ್ಟು ಯಾರಾದರೂ ಸನ್ಮಾನ ಸ್ವೀಕಾರ ಮಾಡಿರಲಿಲ್ಲ ಅಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬಂದು ಸ್ವೀಕಾರ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ. ಇದು ಅತಿವಾಳ.